ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹಾಡು ಹಾಕಿದ್ದಕ್ಕೆ ದೀಪು ಎಂಬುವವರ ಮರ್ಮಾಂಗಕ್ಕೆ ಒದ್ದು ವಿಚಿತ್ರ ವರ್ತನೆ ತೋರಿದ ಪುಂಡರು.
ಹಾ, ಬತ್ತಾವ್ರೆ. ಅಲ್ಲಪ್ಪ, ಹಾಲಿನ ಗಾಡಿರ್ನ ಹಾಲಿನ ಗಾಡಿರ್ಗೆ ಹೆಂಗಪ್ಪ ಹೊಡಿತೀಯಾ? ಆ?
ಗಾಡಿ
ಆಯ್ತಪ್ಪ, ನೀನು ಹಾಲಿನ ಗಾಡಿ ಆ- ಹಾಲಿನ ಗಾಡಿಗೆ ಹಾಲಿನ ಗಾಡಿಗೆ ಯಾಕಪ್ಪ ಹೊಡ್ದೆ ನೀನು? ನೀನು ನೀನ್ ಯಾಕೆ ಹೊಡ್ದೆ ನೀನು? ಆ?
ಯಾರಿಗೆ ಹೊಡೆದಿತ್ತು?
ರೇ, ಅವರು ಕಾಲೇಜ್ ಹುಡುಗರು.
ತಾಲೂಕಿನ ಕಸಬಾ ಹೋಬಳಿಯ ಗಿಡದ ಮುದ್ದನಹಳ್ಳಿ ಗ್ರಾಮದ ಬಳಿ ಸಂಜೆ ಐದು ಮೂವತ್ತರ ಸರಿಸುಮಾರಿಗೆ ಹತ್ತೊಂಬತ್ತು ವರ್ಷದ ದೀಪು ಎಂಬ ಯುವಕ ಮತ್ತು ಆತನ ಸಂಗಡಿಗರು ಹಾಲಿನ ವಾಹನದ ಟಾಟಾ ಏಸಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹಾಡು ಕೇಳಿಕೊಂಡು ಹೋಗುತ್ತಿದ್ದಾಗ ಹಿಂದೆಯಿಂದ ದ್ವಿಚಕ್ರ ವಾಹನದಲ್ಲಿ ಬಂದ ಹಾಲಿನ ವಾಹನಕ್ಕೆ ಬೈಕ್ ಅಡ್ಡ ಹೊಡೆದು, ನಾವು ರೈಲ್ವೆ ಪೊಲೀಸರು, ಅಂಬೇಡ್ಕರ್ ಹಾಡು ಯಾಕೆ ಹಾಕಿಕೊಂಡು ಹೋಗುತ್ತಿದ್ದೀಯಾ ಎಂದು ಕೇಳಿದ ದುಷ್ಕರ್ಮಿಗಳು. ದೀಪು ಮತ್ತು ಅವನ ಸ್ನೇಹಿತರು, ಸರ್, ನಾವು ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅದಕ್ಕೆ ನಾವು ಹಾಡು ಕೇಳುತ್ತಿದ್ದೇವೆ ಎಂದು ಹೇಳಿದಾಗ ಟಾಟಾ ಏಸಿನಲ್ಲಿದ್ದ ದೀಪು ಮತ್ತು ಆತನ ಸ್ನೇಹಿತರನ್ನ ಕೆಳಗೆ ಇಳಿಸಿಕೊಂಡು ದೀಪು ಮತ್ತು ಹಾಲಿನ ವಾಹನದ ಚಾಲಕನನ್ನ ಕೆಳಗೆ ಎಳೆದುಕೊಂಡು ಸಿಕ್ಕ ಸಿಕ್ಕ ಜಾಗಕ್ಕೆ ಕಾಲಿನಿಂದ ಒದೆಯುವಾಗ ದೀಪು ಮರ್ಮಾಂಗಕ್ಕೆ ಅಧಿಕ ಪೆಟ್ಟು ಬಿದ್ದು ರಕ್ತಸ್ರಾವವಾಗಿದೆ. ದೀಪು ಮತ್ತು ಆತನ ಸ್ನೇಹಿತನಿಗೆ ಹೊಡೆದಿರುವುದು ಸ್ಥಳೀಯ ಚಂದ್ರಶೇಖರ್ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಾ, ಬತ್ತಾವ್ರೆ. ಅಲ್ಲಪ್ಪ, ಹಾಲಿನ ಗಾಡಿರ್ನ ಹಾಲಿನ ಗಾಡಿರ್ಗೆ ಹೆಂಗಪ್ಪ ಹೊಡಿತೀಯಾ? ಆ?
ಗಾಡಿ
ಆಯ್ತಪ್ಪ, ನೀನು ಹಾಲಿನ ಗಾಡಿ ಆ- ಹಾಲಿನ ಗಾಡಿಗೆ ಹಾಲಿನ ಗಾಡಿಗೆ ಯಾಕಪ್ಪ ಹೊಡ್ದೆ ನೀನು? ನೀನು ನೀನ್ ಯಾಕೆ ಹೊಡ್ದೆ ನೀನು? ಆ?
ಯಾರಿಗೆ ಹೊಡೆದಿತ್ತು?
ರೇ, ಅವರು ಕಾಲೇಜ್ ಹುಡುಗರು.